ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat ಮತ್ತು 2 BHK flat ಬಗ್ಗೆ ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್. ಅದೇ ಇವತ್ತು ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್. ಯುಗಾದಿ ಹಬ್ಬದ ನಿಮಗೆ ಆರ್ಥಿಕ ಶುಭಾಶಯಗಳು. ಬೇವು ಮತ್ತು ಬೆಲ್ಲ ಸೇವಿಸಿ ನಿಮ್ಮ ಕಷ್ಟ ಸುಖಗಳನ್ನೆಲ್ಲ ದೂರ ಮಾಡಲಿ ಅಂತ ದೇವ್ರನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ ಫ್ರೆಂಡ್. ಏನು ನಿಮಗೆ ಜೀವನದಲ್ಲಿ ಕಷ್ಟಗಳೆಲ್ಲ ಹೋಗಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ನಾನು ಹಾರೈಸ್ತೀನಿ ಅಂತಲೇ ತಿಳಿಸ್ತೀನಿ ಫ್ರೆಂಡ್. ಮತ್ತು ನಾನು ಈಗ ಏನು 1 BHK flat ಆಗಲಿ, 2 BHK flat ಆಗಲಿ, ಸುಮಾರು ಕಮೆಂಟ್ಗಳಲ್ಲಿ ನೀವು ಕೇಳ್ತಾ ಇದ್ದೀರಾ, ಸೊ ನಮಗೆ ತೋಟಗೆರೆ ವಿಡಿಯೋ ಮಾಡಿ, ಮತ್ತು ಕುಕ್ನಳ್ಳಿ ವಿಡಿಯೋ ಮಾಡಿ, ಮತ್ತು ಬಿದ್ರಳ್ಳಿದು ವಿಡಿಯೋ ಅಪಾರ್ಟ್ಮೆಂಟು ವಿಡಿಯೋ ಮಾಡಿ, ನೆಲಗುಳಿದು ವಿಡಿಯೋ ಮಾಡಿ ಅಂತ ನೀವು ಸುಮಾರು ಕಮೆಂಟ್ಗಳಲ್ಲಿ ನಾನು ಕೇಳ್ತಾ ಇದ್ದೀರಾ ಫ್ರೆಂಡ್. ಖಂಡಿತದಲ್ಲಿ ನಾನು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈಗ ನಾನು ತಿಳ್ಸೋಕೆ ಬಂದಿರೋದಿಷ್ಟೇ, ಆ ಹೊಸ ವರ್ಷದ ಏನು ಯುಗಾದಿ ಹಬ್ಬ ಬರುತ್ತೋ ಆ ಯುಗಾದಿ ಹಬ್ಬದ ನಿಮಗೆಲ್ಲ ನನ್ನ ವೀಕ್ಷಕರ ಎಲ್ಲ ಜನಗಳಿಗೂ, ಸಬ್ಸ್ಕ್ರೈಬರ್ಗೂ, ಸಬ್ಸ್ಕ್ರೈಬ್ ಆಗಿಲ್ದವ್ರಿಗೂ ಎಲ್ಲರಿಗೂ ಸಹ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಕಷ್ಟಗಳೆಲ್ಲ ದೂರ ಮಾಡಿ ಸುಖ ಕೊಡಲಿ ಅಂತ ದೇವ್ರನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ. ಇಷ್ಟೇ. ಮುಂದಿನ ವಿಷಯ ಯಾವುದೇ ಥರ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHKದಾಗಲಿ, 2 BHK ಫ್ಲ್ಯಾಟ್ಗಳದಾಗಲಿ, ನೀವೇನೇ ಇದ್ದರೂ ಡೌಟ್ ಇದ್ದರೂ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಆದಷ್ಟು ಕಮೆಂಟ್ಗಳಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳ್ತೀನಿ. ಸುಮಾರು ಜನ ಒಂದು ಇತ್ತೀಚಿನ ದಿನಗಳಲ್ಲಿ ಸಹ ನಮಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಕೇಳಿದ್ದೀರಾ ಫ್ರೆಂಡ್. ನೀವು ಅಪ್ಲಿಕೇಶನ್ ಹಾಕೋದು ಕರ್ನಾಟಕ ಆಶ್ರಯ ಕರ್ನಾಟಕ ಗೌರ್ಮೆಂಟ್ ವೆಬ್ಸೈಟು. ಬಟ್ ಸದ್ಯದಲ್ಲಿ ಆಗಲ್ಲ. ಎಲೆಕ್ಷನ್ ಮುಗಿದ ಮೇಲೆ ನಾನು ಖಂಡಿತವಾಗಿ ವಿಷಯ ತಿಳಿಸ್ತೀನಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾಲ್ಕೈದು ಜನ ಕಮೆಂಟು ಇದೇ ಥರ ಹಾಕಿದ್ದೀರಾ, ಸದ್ಯಕ್ಕೆ ಆಗಲ್ಲ ಅಂತ ನಾನು ತಿಳಿಸ್ತೀನಿ. ಒಟ್ಟಿನಲ್ಲಿ ಇವತ್ತೇನು ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ ಅಂತ ನಾನು ತಿಳಿಸ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಎಲ್ಲರಿಗೂ ಒಳ್ಳೆಯದಾಗಲಿ ಹಬ್ಬದ ದಿನ ಅಂತ ಕೇಳ್ತಾ ನಮಸ್ಕಾರ.